ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕೆಲವರಿಗೆ ಮಾತನಾಡುವ ಚಟ ಇರುತ್ತದೆ. ಅಂತೆಯೇ ಕೆಲವು ದಿನಗಳ ಹಿಂದೆ ಒಬ್ಬರು ಪತ್ರಿಕಾಗೋಷ್ಠಿ ನಡೆಸಿ ಹಠಾತ್ ಸ್ಫೋಟದಂತೆ ಬಿಜೆಪಿಯವರೇ ಅಧ್ಯಕ್ಷರಾಗುತ್ತಾರೆ ಎಂದು ಹೇಳಿಕೆ ಕೊಟ್ಟಿದ್ರು. ಆದರೆ ಅದು ಟುಸ್ ಬಾಂಬ್ ಆಗಿದೆ ಎಂದು ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಕಾಂಗ್ರೆಸ್ ಮುಖಂಡ ಸಿಬಿ ಅಸ್ಕಿ ಹೇಳಿದರು.
ಇವರನ್ನು ಆಯ್ಕೆ ಮಾಡಲು ಪ್ರಮುಖ ಕಾರಣೀಭೂತರಾದಂಥ ಸನ್ಮಾನ್ಯ ಮುದ್ದೇಬಿಹಾಳ ಕ್ಷೇತ್ರದ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರ ಒಂದು ಆ, ಅಧ್ಯಕ್ಷತೆಯಲ್ಲಿ ಸರ್ವ ಎಲ್ಲ ಆ, ಒಂದು ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅ- ಅದರ ರೀತಿಯಾಗಿ ಮತ್ತು ನಮ್ಮ ಕಾಮರಾಜ್ ಬಿರಾದರ್ ಗೆಳೆಯರ ಬಳಗದೊಂದಿಗೆ ನಮ್ಮ ವಿಜಯಕರಣ್ಣವ್ರು ಇರ್ಬೋದು, ಸಂಗಪ್ಪಣ್ಣ ಇರ್ಬೋದು, ಇವತ್ತು ಭಾಸ್ಕರ್ ಮಲ್ಲ ಅವರಿವರಿಂದ ಸುಮಾರು ಹತ್ತು ಹದಿನೈದು ಜನ ನಮ್ಮೆಲ್ಲ ಒಂದು ಬಳಗ ಹಾಗೂ ಆ, ಪು- ಮತ್ತು ಎಲ್ಲ ರುದ್ರಗೌಡ ಅಂಗಡಿ ಅಣ್ಣವ್ರು ಇರ್ಬೋದು, ನಮ್ಮ ಶಿವ ಶಿವಪುರ್ ಇರ್ಬೋದು, ರಿಯಾಜ್ ಡವಳಿಗೆ ಇರ್ಬೋದು, ಅವರಿವರಿಂದ ಎಲ್ಲ ಪುರಸಭೆಯ ಸದಸ್ಯರು ಒಂದು ಒಗ್ಗಟ್ಟಿನಿಂದ ಆ, ಶಾಸಕರ ಒಂದು ಆದೇಶದ ಪ್ರಕಾರ ಎಲ್ಲರೂ ಕೂಡಿ ಸಹಕಾರ ಮಾಡಿದ್ದಕ್ಕಾಗಿ ಮೊಟ್ಟ ಎಲ್ಲರಿಗೂ ತುಂಬ ಅಭಿನಂದನೆ ಸಲ್ಲಿಸಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಸುಮ್ಮ ಕೆಲವೊಂದು ಜನರಿಗೆ ಮಾತಾಡುವಂಥ ಚಟ ಇರ್ತದ, ಆ ಚಟಕ್ಕೆ ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಈ ಒಂದು ವಾರದ ಹಿಂದೆ ಒಂದು ಪತ್ರಿಕಾಗೋಷ್ಠಿ ನಾವು ನೋಡಿದ್ದೀವಿ. ಒಂದು ಹಠಾತ್ ಸ್ಫೋಟರಂಗ ಒಂದು ಬಾಂಬನ್ನು ಸಿಡಿಸಿದ್ರು. ಆ ಬಾಂಬ್ ಇವತ್ತು ಟುಸ್ ಬಾಂಬ್ ಆಯಿತು ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆಪಟ್ಟು, ಮುಂದಿನ ಒಂದು ದಿನಮಾನಗಳಲ್ಲಿ ಆ, ನಮ್ಮದೇ ಕಾಂಗ್ರೆಸ್ ಸರ್ಕಾರದಿಂದ ಸನ್ಮಾನ್ಯ ಸಿದ್ದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಗರಾಭಿವೃದ್ಧಿ ಸಚಿವರ ವನ್ನು ನಮ್ಮ ಶಾಸಕರ ಎಲ್ಲ ಸರ್ವ ಸದಸ್ಯರ ಒಂದು ಆ, ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲ ಸದಸ್ಯರ ಜೊತೆಗೂಡಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಿಗೆ ಹೋಗಿ ಒಂದು ಮುದ್ದೇಬಿಹಾಳ ಪಟ್ಟಣ ಸುಂದರ ಒಂದು ನಗರವನ್ನು ಮಾಡಲು ವಿಶೇಷ ಒಂದು ಮುಖ್ಯಮಂತ್ರಿಗಳ ಒಬ್ಬ ಮುಖ್ಯಮಂತ್ರಿಗಳ ಒಂದು ಅಭಿವೃದ್ಧಿ ನಿಧಿಯಿಂದ ಆಗಲಿ ಅಥವಾ ಈ ಎಸ್ ಎಫ್ ಸಿ ಅಭಿವೃದ್ಧಿಯಿಂದ ಆಗಲಿ ಒಂದು ಸುಮಾರು ಐದರಿಂದ ಹತ್ತು ಕೋಟಿ ರೂಪಾಯಿಗಳ ಅನುದಾನ ವಿಶೇಷ ಒಂದು ಆ, ಅನುದಾನ ತಂದು ಸಮಗ್ರ ಪಟ್ಟಣದ ಅಭಿವೃದ್ಧಿಗೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಕಾರಣೀಭೂತ ಕಂಕಣಬದ್ಧ ಕೆಲಸ ಮಾಡ್ತಾರಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ನಾನು ಇಚ್ಛೆಪಟ್ಟು ಮುಂದಿನ.
ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪುರಸಭೆಯ ನೂತನ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೆಗಿನಾಳ್ ಅವರನ್ನು ಅಭಿನಂದಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಅಂದ್ರೆ ನಮ್ದು ಮುನ್ಸಿಪಾಲ್ಟಿ ಅಂತ ಎಲ್ಲರೂ ಹದಿನೈದು ಮಂದಿ ನಾವು ಎಲ್ಲರೂ ಅವ್ರಿಗೆ ಸಾಥ್ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಅದೇ ಪ್ರಕಾರ ನಾವು ಅಪ್ಪಾಜಿ ನಾಡಗೌಡ್ರು ಮಾತು ಕೊಟ್ಟಿದ್ರು ಮಾಡ್ತೀವಿ ಅಂತ ಹೇಳಿ. ಅದೇ ಪ್ರಕಾರ ಆಗ್ಯಾರ ಅವ್ರೀಗ. ಅದು ನಮ್ಗೆ ಹೇಳಕ್ಕೆ ಇಷ್ಟಪಡ್ತೀವಿ.
ಅಲ್ಲ, ಮುಂದೆ ಈಗ ಏನು ನೀವು ಅಭಿವೃದ್ಧಿ ಮಾಡಿದ್ರೆ ಮುಂದೆ ಯಾವ ಯಾವ ರೀತಿ ಅಭಿವೃದ್ಧಿ ಮಾಡಿ?
ಅವರೆಲ್ಲರೂ ಈ ಸದ್ಯ ನಾವು ಅಭಿವೃದ್ಧಿ ಬಗ್ಗೆ ವಿಚಾರ ಮಾಡ್ಬೇಕಂದ್ರೆ ಗೊಳಸಂಗಿನವ್ರು ಎಲ್ಲ ಅದ್ರ ಬಗ್ಗೆ ಎಲ್ಲ ಅನುಭವ ಐತೆ ಅವ್ರಿಗೆ. ಅವರೆಲ್ಲರಿಗೂ ನಾವು ಹದಿನೈದು ಮಂದಿ ಸಾಥ್ ಕೊಡ್ತೀವಿ ಅಂತ ಮಾಡ್ತೀವಿ.
ಎಪಿಎಂಸಿ ಮಾಜಿ ಸದಸ್ಯ ವೈಎಚ್ ವಿಜಯಕರ್, ಪುರಸಭೆ ಮಾಜಿ ಸದಸ್ಯ ಕಾಮರಾಜ್ ಬಿರಾದರ್ ಮಾತನಾಡಿ, ಹೋರಾಟಗಾರರಿಗೆ ಕಾಂಗ್ರೆಸ್ ಪಕ್ಷದಿಂದ ಆದ್ಯತೆ ನೀಡಲಾಗಿದೆ. ಅಭಿವೃದ್ಧಿ ವಿಷಯವಾಗಿ ಗೊಳಸಂಗಿ ದೆಗಿನಾಳ್ ಅವರು ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ಶಾಸಕರು, ಕಾಮರಾಜ್ ಗೆಳೆಯರ ಬಳಗ, ಅಸ್ಕಿ ಫೌಂಡೇಶನ್ ಪದಾಧಿಕಾರಿಗಳು ಗೊಳಸಂಗಿ ಅವರ ಬೆನ್ನಿಗಿದ್ದಾರೆ
ಅದಕ್ಕೆ ಇದು ಪಕ್ಷನ ಇಂಥವ್ರ ಕೈಯಲ್ಲಿದ್ದರೆ ಅದು ದುಡಿ ತಕ್ಷಣ ಬರ್ರಿ, ಮೊದಲು ಹೋಗೋ ನಾಮಿನೇಷನ್ ಮಾಡೋನು ಅಂತೇಳಿ. ಅದು ಅದು ಏನು ಎಂಥ ಸಂದರ್ಭ ಇತ್ತು ಅಂತ ನನಗಟ್ಟೆ ಗೊತ್ತಾಯ್ತು.
ಚಲ.
ಆ- ಅಂಥ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕರಿಂದ ಇವತ್ತು ನಮಗೆ ಆ, ಅವಕಾಶ ಸಿಕ್ಕಿದೆ. ಮುಂದಿನ ದಿನಮಾನದಲ್ಲಿ ತಾವೆಲ್ಲರೂ ಸ್ವಾಮಿಗಳು ಇರ್ಬೋದು, ಕಾಮರಾಜರು ಇರ್ಬೋದು, ನಮ್ಮ ಭಾಸ್ಕರ್ ಇರ್ಬೋದು, ನಮ್ಮ ಗೌಡರು ಇರ್ಬೋದು, ಅಥವಾ ಇನ್ನಿತರ ಎಲ್ಲರೂ, ಸಂಗಪ್ಪಣ್ಣ ಅಸ್ಕಿ ಅವರು, ಇಲ್ಲಿ ಎಲ್ಲರೂ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ನಮಗೆಲ್ಲರೂ ಸಹಕಾರ ನೀಡಿದ್ದಾರೆ. ಅವರ ಒಂದು ಆಶೀರ್ವಾದ ಮತ್ತು ನಮ್ಮ ಪಕ್ಷದ ನೆಚ್ಚಿನ ನಾಯಕರಾದ ಶ್ರೀಮಂತ್ ಸಿ ಎಸ್ ನಾಡಗೌಡ ಸಾಹೇಬರ ಬಲಾಢ್ಯವಾದ ಬೆಂಬಲ, ಇದರೊಂದಿಗೆ ಅಭಿವೃದ್ಧಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ತಾವುಗಳು ಇರಬೇಕು ಅಂತಕ್ಕಂಥ ಮಾತನ್ನು ನಾನು ಪಕ್ಷ ಮತ್ತು ಈ ಊರಿನ ಎಲ್ಲ ಜನರ ಪರವಾಗಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ.
ಸೇರಿ ಒಕ್ಕೂರಿನಿಂದ ಪ- ಪಕ್ಷ ಅಂದ್ಮ್ಯಾಗ ಹದಿನೈದು ಜನರಲ್ಲಿ ಆಕಾಂಕ್ಷಿಗಳು ಒಬ್ಬರು ಇವರು ಮೂರು ಜನ ಆಗೋದು ಸ್ವಾಭಾವಿಕ. ಅದನ್ನೆಲ್ಲ ಸರಿ ಮಾಡುವಂಥ ಕೆಲಸವನ್ನು ಅಪ್ಪಾಜಿ ನಾಡಗೌಡ ಸಾಹೇಬರು ಮಾಡಿ ಅಲ್ಲಿ ಆಗಿರುವಂಥ ಎಲ್ಲ ನಾಮಿನೇಷನ್ ಒಂದಾಗಿರ್ಬೋದು, ಎರಡಾಗಿರ್ಬೋದು, ಅಲ್ಲಿ ಎಲ್ಲರನ್ನು ಸರಿಪಡಿಸಿ ಕೊನೆಯ ಗಳಿಗೆಯಲ್ಲಿ ಹಿರಿಯರಾಗಿರುವಂಥವ್ರಿಗೆ ಆದ್ಯತೆ ಕೊಡಬೇಕು. ಅದ್ರ ಜೊತೆಗೆ ಪಕ್ಷ ಹಾಗೂ ಹಿರಿಯರಿದ್ದಾರೆ ಅನ್ನೋ ಕಾರಣಕ್ಕೆ ನಮ್ಮ ಸ್ನೇಹಿತರಾಗಿರುವಂಥ ಮಹಬೂಬ್ ಗೊಳಸಂಗಿ ಅವರನ್ನು ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ನಮ್ಮೆಲ್ಲರ ಗೆಳೆಯರ ಬಳಗ ಭಾಳಷ್ಟು ಕಾಣದೇ ಇರುವ ಕೈಗಳು ಇವತ್ತಿನ ದಿವಸ ಮಹಬೂಬ್ ಗೊಳಸಂಗಿ ಅವರು ಅಧ್ಯಕ್ಷ ಆಗ್ಬೇಕಪ್ಪ ಅಂತಂದ್ರೆ ನಮ್ಮ ಗೆಳೆಯರ ಬಳಗದ ಜೊತೆಗೆ ಅಸ್ಕಿ ಅವರು ಇರ್ಬೋದು.
ಅಸ್ಕಿ ಫೌಂಡೇಶನ್ ಉಪಾಧ್ಯಕ್ಷ ವೀರೇಶ್ ಗೌಡ ಅಸ್ಕಿ, ಮುಖಂಡರಾದ ಸದಾಶಿವ ಮಠ್, ಸಂಗಪ್ಪ ಮೇಲಿನ್ಮನಿ, ಟಿ ವಿಜಯ ಭಾಸ್ಕರ್, ಸೋಮನಗೌಡ ಮೇಟಿ, ಮಹಿಳಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷೆ ಶೋಭಾ ಶಳ್ಗೆ, ಮಾಜಿ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ, ಅಕ್ಷತಾ ಚಲವಾದಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.